ನಮಸ್ಕಾರ ಎಲ್ಲರಿಗೂ, welcome to G C Jewellers. ಇವತ್ತು ನನಗೆ ಕೆಲವು ಆರ್ಡರ್ ಬಂದಿದೆ. ಮಾಂಗಲ್ಯ ಸರ ಒಂದು ಬಂದಿದೆ, ಜುಮ್ಕಾ ಒಂದು, ಸ್ಟಡ್ಸ್ ಒಂದು, ಮತ್ತು ವುಮೆನ್ ರಿಂಗ್ ಒಂದು ಬಂದಿದೆ. ಸೊ ಡೀಟೇಲಾಗಿ ನೋಡೋಣ ಒಂದೊಂದೇ ಏನೇನು ಜ್ಯುವೆಲ್ರಿ ಮತ್ತು ಹೆಂಗೆ ಬಂದಿದೆ ಫಿನಿಶಿಂಗು ಅಂತೆಲ್ಲ. ಆ, ಮಾಂಗಲ್ಯ ಸರ ಒಂದು ಆರ್ಡರ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಅರೌಂಡ್ ತರ್ಟಿ ಫೈವ್ ಗ್ರಾಮ್ ವೆಯ್ಟಲ್ಲಿ ಆಗಿದೆ ಮತ್ತು ಲೆಂತ್ ಬಂದು ಟ್ವೆಂಟಿ ಫೋರ್ ಇಂಚಸ್ ಲಾಂಗ್ ಇದೆ. ಇವ್ರ ಕಸ್ಟಮರ್ ಬಂದು ಹೊಸಕೋಟೆಯಿಂದ ಬಂದು ಆರ್ಡರ್ ಮಾಡಿರೋದು. ಸೊ ಇವ್ರ ಕಸ್ಟಮರ್ ಬಗ್ಗೆ ಹೇಳ್ಬೇಕಂದ್ರೆ, ಪ್ರೀವಿಯಸ್ಲಿ ಇವ್ರ ಫ್ರೆಂಡ್ ಒಬ್ಬರು ನಮ್ಮ ಹತ್ರ ಆರ್ಡರ್ ಮಾಡಿಸಿದ್ರು. ಅವ್ರಿಗೆ ಚೈನ್ ಒಂದು ಮಾಡಿಸಿದ್ರು, ಮೆನ್ ಚೈನ್. ಸೊ ಮದಿರ ಚೈನ್ ಒಂದು ಮಾಡಿಸಿದ್ರು. ಸೊ ಅದು ಫಿನಿಶಿಂಗ್ ಎಲ್ಲ ತುಂಬ ಇಷ್ಟ ಆಗಿ ಮತ್ತು ಮೇಕಿಂಗ್ ಚಾರ್ಜಸ್ಸು ಮತ್ತು ಗೋಲ್ಡ್ ರೇಟ್ ಎಲ್ಲ ರೀಸನಬಲ್ ಅನಿಸಿತ್ತು ಅಂತ ಅವ್ರಿಗೆ. ಮತ್ತು ಫಿನಿಶಿಂಗ್ ಎಲ್ಲ ನೀಟಾಗಿತ್ತು, ಪ್ಯೂರಿಟಿ, ಕ್ವಾಲಿಟಿ, ವರ್ಕ್ಮ್ಯಾನ್ಶಿಪ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಸೊ ಅವರು ಅವ್ರ ಫ್ರೆಂಡ್ಗೆ ಸಜೆಸ್ಟ್ ಮಾಡಿದ್ದಾರೆ, ಬೇರೆ ಜ್ಯುವೆಲರ್ಸಲ್ಲಿ ಆರ್ಡರ್ ಮಾಡೋಕ್ಕೆ ಹೋಗ್ತಿದ್ರಂತೆ ರೆಡಿ ಸ್ಟಾಕ್ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಮಾಂಗಲ್ಯ ಸರ. ಸೊ ಅವರು ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದ್ಸಲ ಇಲ್ಲಿ ಬಂದು ಟ್ರೈ ಮಾಡಿ, ಆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ಅವರು ಅವ್ರ ಮೇಲೆ ಭರವಸೆ ಇಟ್ಟು, ನನ್ನ ಮೇಲೆ ನಮ್ಮ ಮೇಲೆ ಭರವಸೆ ಇಟ್ಟು ಬಂದು ಆರ್ಡರ್ ಮಾಡಿದ್ದಾರೆ. ಸೊ ಅವ್ರ ಭರವಸೆಯನ್ನು ಖಂಡಿತವಾಗ್ಲೂ ನಿಲ್ಸ್ಕೊಂಡಿದ್ದೀವಿ ಅಂತಲೇ ಅನ್ಕೊತಿದ್ದೀನಿ. ಯಾಕಂದರೆ ಡಿಸೈನ್ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗು, ಕಟಿಂಗ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ವಿಡಿಯೋಲ್ಲಿ ತೋರಿಸ್ತೀನಿ ನೋಡಿ. ಆ, ಇದು ಮಾಂಗಲ್ಯ ಸರ ನಾವೇ ಮಾಡೋದ್ರಿಂದ ಮೇಕಿಂಗ್ ಚಾರ್ಜಸ್ಸು ಬೇರೆ ಜ್ಯುವೆಲರ್ಸ್ ಕಂಪೇರ್ ಮಾಡಿದ್ರೆ ಕಮ್ಮಿ ಇರುತ್ತೆ. ಸೊ ಮೇಕಿಂಗ್ ಚಾರ್ಜಸ್ ಕಮ್ಮಿ ಇರುತ್ತೆ ಅಂದಿದ ತಕ್ಷಣ ನೀವು ಕ್ವಾಲಿಟಿ ಆಫ್ ವರ್ಕಲ್ಲಿ ಮತ್ತು ಪ್ಯೂರಿಟಿಯಲ್ಲಿ ಏನೂ ಕಾಂಪ್ರಮೈಸ್ ಆಗಲ್ಲ. ನಮಗೆ ಲಾಭಗಿನ್ನ ಮೈನ್ ಇಂಪಾರ್ಟೆಂಟ್ ಸೊ ಕಸ್ಟಮರ್ ಮತ್ತೆ ರಿಟರ್ನ್ ಆಗಬೇಕು, ಕಸ್ಟಮರ್ ಮೈನ್ ಸ್ಯಾಟಿಸ್ಫೈ ಆಗಬೇಕು, ಅದೇ ಮೈನ್ ಮೋಟೋ. ಯಾಕಂದರೆ ಕಸ್ಟಮರು ರಿಟರ್ನ್ ಆಗಿ ಮತ್ತೆ ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡಿದ್ದಾರೆ ಅಂದರೆ ಸೊ ಅದು ತುಂಬ ಒಳ್ಳೆಯ ವಿಷಯ. ಸೊ ಅದನ್ನು ಇದೆ. ಇದು ಬಂದುಬಿಟ್ಟು ಫೈವ್ ಗ್ರಾಮ್ಸ್ ವೈಟಲ್ಲಿ ಆಗಿದೆ. ಕಸ್ಟಮರ್ ಬಂದು ಫೋರ್ ಗ್ರಾಮ್ಸ್ ಹೇಳಿದ್ರು. ಸೊ ಇದು ಫೋರ್ ಗ್ರಾಮ್ಸಲ್ಲಿ ಸೊ ಆಗ್ತಿತ್ತು, ಬಟ್ ಏನಂದರೆ ಅಷ್ಟು ಲುಕ್ ಬರ್ತಿರ್ಲಿಲ್ಲ. ಸೊ ಅದಕ್ಕೆ ಮತ್ತೆ ಕಸ್ಟಮರಿಗೆ ಕನ್ವಿನ್ಸ್ ಮಾಡಿದ್ವು, ಸ್ಟೋನು ಸ್ವಲ್ಪ ದೊಡ್ಡದಿದೆ, ಫೈವ್ ಗ್ರಾಮ್ಸಲ್ಲಿ ಹೋದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಮತ್ತು ಕಸ್ಟಮರ್ ಸರಿ ಆಯಿತು ಮಾಡಿಸಿ ಅಂತ ಹೇಳಿದ್ರು. ಸೊ ಇವರು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನು. ಅವ್ರೇನು ಡಿಸೈನ್ ಕೊಟ್ಟಿರೋ same design as it is ಬಂದಿದೆ. ತುಂಬ ಚೆನ್ನಾಗಿದೆ. ನನಗಂತೂ ರಿಂಗ್ ತುಂಬಾ ಇಷ್ಟ ಆಯಿತು. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಇದು ಒರಿಜಿನಲ್ ರೂಬಿ ಹಾಕಿ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಒರಿಜಿನಲ್ ರೂಬಿನೇ ಮಾಡಿದ್ದೀವಿ. ಆ, ಇದು ರೂಬಿಗೆ ಅಡಿಷ್ನಲ್ ಚಾರ್ಜಸ್ ಆಗುತ್ತೆ. ಮತ್ತು ಇದು ರೂಬಿ ಚ ವೆಯ್ಟು ಮತ್ತು ಸ್ಟೋನ್ ವೆಯ್ಟ್ ಎಲ್ಲ ಕಸ್ಟಮರ್ಗೆ ರಿಟರ್ನ್ ಆಗುತ್ತೆ. ಸೊ ಇವ್ರ ಕಸ್ಟಮರ್ ಲಾಸ್ಟ್ ಟೈಮ್ ತಾಳಿ ಮಾಡಿಸ್ಕೊಂಡಿದ್ರು. ಆವಾಗ ಫೋನ್ ಮಾಡಿ ಕೇಳಿದ್ರು. ನಾನು ಆವಾಗ ಹೇಳಿದೆ, ಇಲ್ಲ ಮೇಡಮ್, ನಾನು ಇವಾಗ ಸಪ್ರೇಟ್ ಶಾಪ್ ಇಟ್ಕೊಂಡಿದ್ದೀನಿ, ನಿಮಗೆ ಇಷ್ಟ ಆದ್ರೇ ಬಂದು ಆರ್ಡರ್ ಮಾಡಿ ಅಂತ ಹೇಳಿದೆ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಅವರು ಸರಿ ನಾನು ಒಂದು ಸಲ ಟ್ರೈ ಮಾಡ್ತೀನಿ ನಿಮ್ಮ ಹತ್ರ, ಹೊಸ್ದಾಗಿ ಓಪನ್ ಮಾಡಿದ್ದೀರ ಅಂತ ಹೇಳ್ತೀರಲ್ಲ, ನಿಮಗೂ ಒಂದು ಚಾನ್ಸ್ ಕೊಡ್ತೀನಿ, ಹೆಂಗೆ ಮಾಡ್ತೀರೋ ನೋಡೋಣ ಅಂತ ಹೇಳ್ಬಿಟ್ಟು ಆ, ತಾಳಿ ಆರ್ಡರ್ ಮಾಡಿದರು, ಮಂಗಳೂರು ತಾಳಿ. ಸೊ ಆವಾಗ ಮತ್ತೆ ಅವ್ರಿಗೆ ತುಂಬ ಸ್ಯಾಟಿಸ್ಫೈ ಆಯಿತು. ಚೆನ್ನಾಗಿ ಬಂದಿದೆ ವರ್ಕ್, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಅಂತ ಹೇಳಿದ್ರು. ಮತ್ತು ಇವಾಗ ಮತ್ತು ರಿಂಗ್ ಮತ್ತು ಫೋನ್ ಮಾಡಿ ರಿಂಗ್ ಒಂದು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ರಿಂಗ್ ಆರ್ಡರ್ ಮಾಡಿದ್ದಾರೆ. ಸೊ ರಿಂಗೂ ತುಂಬ ಚೆನ್ನಾಗಿದೆ. ಕಸ್ಟಮರ್ ನಾಳೆ ಬರ್ತಾರೆ, ಅವರು ನೋಡಬೇಕು ಏನು ಫೀಲ್ ಆಗ್ತಾರೆ ಅಂತ. ನನಗಂತೂ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ ತುಂಬ ನೀಟಾಗಿ ಬಂದಿದೆ. ಅದರಲ್ಲೇನು ಒನ್ ಪರ್ಸೆಂಟು ಡೌಟ್ ಇಲ್ಲ, ತುಂಬ ನೀಟಾಗಿ ಬಂದಿದೆ. ಮತ್ತು ಜುಮ್ಕಾ ಒಂದು ಪೇರ್ ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಸೊ ಇವರು ಬಂದು ಯಲಂಕಾಯಿಂದ ಆರ್ಡರ್ ಮಾಡಿರೋದು. ಸೊ ಇದು ಅವರು ಬೇರೆ ಜ್ಯುವೆಲರ್ಸ್ ಯಾರೋ ಮಾಡಿಸಿದ್ರು ಅಂತ ಹೇಳ್ಬಿಟ್ಟು ಸ್ಟೇಟಸ್ ಹಾಕಿದರು. ಸೊ ಅದನ್ನು ಫೋಟೋ ತೊಗೊಂಡು ನಂಗೆ ಸೇಮ್ ಈ ಟೈಪೇ ಬೇಕು ಅಂತ ಹೇಳಿದ್ರು. ಸೊ ಸೇಮ್ ಆ ಟೈಪೇ ಮಾಡಿದ್ದೀವಿ. ಇದು ಬಂದುಬಿಟ್ಟು ಏಯ್ಟ್ ಗ್ರಾಮ್ ವೆಯ್ಟಲ್ಲಾಗಿದೆ. ಅವರು ಕಸ್ಟಮರ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಅಥವಾ ಸೆವೆನ್ ಗ್ರಾಮಲ್ಲಿ ಮಾಡಿಕೊಡಿ ಅಂತ ಹೇಳಿದ್ರು. ಇದು ಸ್ವಲ್ಪ ವರ್ಕ್ ಇತ್ತು. ಸೊ ಪರ್ಲ್ ವೆಯ್ಟ್ ಎಲ್ಲ ಮೈನಸ್ ಹೋಗಿ ಅರೌಂಡ್ ಸೆವೆನ್ ಪಾಯಿಂಟ್ ಫೈವ್ ಗ್ರಾಮಲ್ಲಾಗಿದೆ. ಇದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಾಗಿದೆ. ಮತ್ತು ಇದು ಪರ್ಲೆಲ್ಲ ನೋಡ್ಬೋದು, ಒರಿಜಿನಲ್ ಪರ್ಲೆ ಹಾಕಿದ್ದೀವಿ. ಯಾಕಂದರೆ ಇದಕ್ಕೆಲ್ಲ ಡೂಪ್ಲಿಕೇಟ್ ಸ್ವರ ಪರ್ಲ್ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಅದಕ್ಕಾಗಿ ಒರಿಜಿನಲ್ ಪರ್ಲೆ ಹಾಕಿದ್ವಿ. ಮತ್ತು ಪರ್ಲ್ಗೆ ಅಡಿಷ್ನಲ್ ಚಾರ್ಜಸ್ಸು ಆಗುತ್ತೆ, ಯಾಕಂದರೆ ಒರಿಜಿನಲ್ ಪರ್ಲ್ ಕಾಸ್ಟ್ಲಿ ಆಗುತ್ತೆ. ಸೊ ಕಸ್ಟಮರ್ ಬೇಕು ನಮಗೆ ಒರಿಜಿನಲ್ ಪರ್ಲೆ ಬೇಕು ಅಂದರೆ ಸೊ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ಒರಿಜಿನಲ್ ಪರ್ಲೆ ಹಾಕಿ ಕೊಡ್ತೀವಿ. ಮತ್ತು ಪರ್ಲ್ ವೆಯ್ಟ್ ಏನಿದೆ, ಪರ್ಲ್ ವೆಯ್ಟ್ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ಗೆ ರಿಟರ್ನ್ ಬರುತ್ತೆ. ಇದು ವಿಷಯ. ಮತ್ತು ಇದಕ್ಕೆಲ್ಲನೂ ಹಾಲ್ಮಾರ್ಕ್ ಎಲ್ಲ ಆಗಿದೆ. ಮತ್ತು ಕಾರ್ಡೆಲ್ಲನೂ ಹಾಕ್ಸಿದ್ದೀನಿ, ನಾಲ್ಕು ಜ್ಯುವೆಲ್ರಿಗೆ ಕಾರ್ಡೆಲ್ಲ ಹಾಕ್ಸಿದ್ದೀನಿ. ಸೊ ಈ ಕಾರ್ಡಲ್ಲಿ ಏನಂದರೆ ನಮ್ಮ ಅಂಗಡಿ ಡೀಟೇಲ್ಸ್ ಇರುತ್ತೆ, ಮತ್ತು ಏನು ಜ್ಯುವೆಲ್ರಿ ಮಾಡಿಸಿದ್ದಾರೆ, ಸೊ ಜ್ಯುವೆಲ್ರಿ ಪಿಕ್ಕು, ಮತ್ತು ವೆಯ್ಟ್ ಎಷ್ಟಿದೆ, ಟೋಟಲ್ ಪ್ಯೂರಿಟಿ ಎಷ್ಟಿದೆ ಅಂತೆಲ್ಲ ಇದರಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಮತ್ತು ಸ್ಟಡ್ಸ್ ಒಂದು ಪೇರ್ ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಸೊ ಸ್ಟಡ್ಸ್ ಇದು ಬಂದು ಆ್ಯಕ್ಚುಲಿ ಇದು ಏನಂದರೆ ರೆಡಿಮೇಡಲ್ಲೇ ಸಿಗುತ್ತೆ. ಅವರು ಕಸ್ಟಮರ್ ಏನಂದರೆ ನಮ್ಮ ಫ್ರೆಂಡ್ ಅವರ ಭಾವ ಇವರು ಆರ್ಡರ್ ಮಾಡಿರೋದು. ಸೊ ಅವರು ಪರ್ಟಿಕ್ಯುಲರಾಗಿ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಈ ಥರ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಅವರು ಅವ್ರು ನಂಬಿ ಲಾಸ್ಟ್ ಟೈಮ್ ಕರಿಮಣಿ ಸರ ಎಲ್ಲ ಮಾಡಿಸಿದ್ರು ಅವ್ರ ಕಸ್ಟಮರು. ಸೊ ಇವಾಗ ಮತ್ತೆ ಸ್ಟಡ್ಸ್ ಒಂದು ಬೇಕು ಅಂತ ಹೇಳ್ಬಿಟ್ಟು ಅವ್ರದ್ದು ಸ್ಟಡ್ಸ್ ಇದು ಕಟ್ಟಾಗಿ ಹೋಗಿತ್ತು, ಹಿಂದ್ಗಡೆ ತಿರುಪ ಕಟ್ಟಾಗಿತ್ತು. ಸೊ ಅವರು ಸೆಂಟಿಮೆಂಟ್ ಮೇಲೆ ಸ್ಟೋನ್ ಇದೇ ಇರಬೇಕು ಅಂತ ಹೇಳ್ಬಿಟ್ಟು ರೆಡಿಮೇಡಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಬೇಡ, ನನಗೆ ಇದೇ ಸ್ಟೋನಲ್ಲಿ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಇದು ಮಾಡೋಕ್ಕೆ ಏನಂದರೆ ಒಂದು ಟೆನ್ ಡೇಸ್ ಮೇಲೆ ಆಗಿದೆ. ಕಸ್ಟಮರ್ಗೆ ಫಸ್ಟೇ ಹೇಳಿದ್ದೆ ಒಂದು ಟೆನ್ ಡೇಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಅಂತೂ ತುಂಬಾ ನೀಟಾಗಿ ಬಂದಿದೆ. ಸೊ ಇದ್ರದ್ದು ಸ್ಟೋನ್ ವೈಟ್ ಕಸ್ಟಮರ್ದು ರಿಟರ್ನ್ ಬರುತ್ತೆ. ಇದು ಹಳೆ ಸ್ಟೋನ್ ಅವ್ರದ್ದೇ ಇತ್ತು, ಸ್ಟೋನು ಚೆನ್ನಾಗಿತ್ತು. ಸೊ ವರ್ಕ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಈ ಥರ ಮಾಡಿಸ್ಕೊಂಡ್ರೆ ಏನಂದರೆ ನಿಮಗೆ ನಾರ್ಮಲ್ ರೆಡಿಮೇಡ್ಗಿನ್ನ ಇದು ನಿಮಗೆ ಒಂದು ಸ್ವಲ್ಪ ಸ್ಟ್ರೆಂತ್ ಇರುತ್ತೆ, ಲೈಫು ಬರುತ್ತೆ.
ಸೊ ಈ ಥರ ನಿಮಗೂ ಏನಾದರೂ ಜ್ಯುವೆಲ್ರಿ ಬೇಕಾದರೆ ಬಂದು ಜಿ ಸಿ ಜ್ಯುವೆಲ್ಲರ್ಸಲ್ಲಿ ಆರ್ಡರ್ ಮಾಡಿ. ಬೇರೆ ಜ್ಯುವೆಲ್ಲರ್ಸಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹತ್ರ ಮೇಕಿಂಗ್ ಚಾರ್ಜ್ ಕಮ್ಮಿ ಇರುತ್ತೆ, ಮತ್ತು ಕ್ವಾಲಿಟಿ ಆಗಿರ್ಬೋದು, ಮತ್ತು ಪ್ಯೂರಿಟಿಯಲ್ಲಿ ಯಾವುದು ನಿಮಗೆ ಕಾಂಪ್ರಮೈಸ್ ಆಗಲ್ಲ. So one hundred and one percent ನೀಟಾಗಿರುತ್ತೆ work ಎಲ್ಲ. ದಯವಿಟ್ಟು ಬಂದು ಆರ್ಡರ್ ಮಾಡಿ. ಅಷ್ಟೇ, ಇನ್ನೇನಿಲ್ಲ. ಒಂದು ನಾಲ್ಕು ಆರ್ಡರ್ ಬಂದಿದೆ. ಸೊ ಎದ್ರ ಎಲ್ಲ ಬಗ್ಗೆ ಹೇಳಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೇನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ, ಜ್ಯುವೆಲ್ರಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಮ್ಮ ಕಸ್ಟಮರ್ಸು ಪ್ರೀವಿಯಸ್ ಯಾರಾದರೂ ಮಾಡಿಸಿರೋರಾಗಲಿ ಅಥವಾ ಇವಾಗ ಇದು ಕಸ್ಟಮರ್ ತೊಗೊತಿರೋದಾಗಲಿ ನಿಮ್ಗೇನಾದರೂ ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ. ಸೊ ಅದರಿಂದ ಬೇರೆಯವ್ರಿಗೆ ಉಪಯೋಗ ಆಗುತ್ತೆ, ಒಂದು ಟ್ರಸ್ಟ್ ಅನ್ನೋದು ಬರುತ್ತೆ. ಅಥವಾ ಹೆಂಗೆ ಮಾಡ್ತಿದ್ದೀವಿ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ ತಿಳ್ಕೊಂಡು. ಏನು ಏನಾದರೂ ಕರೆಕ್ಷನ್ಸ್ ಏನಾದರೂ ಇದ್ದರೆ ರೆಡಿ ಮಾಡ್ಕೊಳಕ್ಕೂ, ನಾವು ಸ್ವಲ್ಪ ರೆಕ್ಟಿಫೈ ಮಾಡ್ಕೊಳಕ್ಕೂ ನಮಗೊಂದು ಚಾನ್ಸ್ ಸಿಗುತ್ತೆ. ದಯವಿಟ್ಟು ನಿಮ್ಗೇನು ಅನಿಸುತ್ತೆ ಅದು ಕಮೆಂಟ್ ಮಾಡಿ. ವಿಡಿಯೋ ಏನಾದರೂ ನಿಮಗೆ ವರ್ತ್ ಅನಿಸಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಸೊ ಅದರಿಂದ ರೀಚ್ ಬೆಳೆಯುತ್ತೆ. ಮತ್ತು ಯಾರ್ಯಾರು ಹೊಸ್ದಾಗಿ ನೋಡಿದಾರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂಥ ಹೊಸ ಹೊಸ ಕಂಟೆಂಟ್ಗೆ, ಹೊಸ ಹೊಸ ಜ್ಯುವೆಲ್ರಿ ಅಪ್ಡೇಟ್ಸ್ಗೆ ನಮ್ಮ ಪೇಜ್ನ ಫಾಲೋ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಸೊ ಅಪ್ಡೇಟ್ ಏನಾದರೂ ವೀಡಿಯೋ ಬಂದರೆ ನಿಮಗೆ ನೋಟಿಫೈ ಆಗುತ್ತೆ. ಅಷ್ಟೇ ವಿಷಯ. Thank you.